ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ದೇಶದ ಪ್ರಮುಖ ಮೀಡಿಯಾ ನೆಟ್ವರ್ಕ್ ಆಗಿರುವಂತಹ ರಿಪಬ್ಲಿಕ್ನಿಂದ ಮತ್ತೊಂದು ಐತಿಹಾಸಿಕ ಸಮಿಟ್ ಆಯೋಜನೆಗೊಂಡಿದೆ. ಲಿಮಿಟ್ಲೆಸ್ ಇಂಡಿಯಾಕ್ಕಾಗಿ ಪ್ಲಾನೆಟರಿ ಸಮಿಟ್ 2025 ನಾಳೆ ದೆಹಲಿಯಲ್ಲಿ ಆರಂಭಗೊಳ್ಳಲಿದೆ. ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಉಪಸ್ಥಿತಿಯಲ್ಲಿ ಯುವ ಸಾಧಕರು ವೇದಿಕೆಯನ್ನ ಹಂಚಿಕೊಳ್ಳಲಿಕ್ಕಿದ್ದಾರೆ. ಈಗ headlines. ದಕ್ಷಿಣ ಕನ್ನಡದ ವಿಟ್ಲ ಬಳಿ ಭಾರೀ ಸ್ಫೋಟ, 100 ಮೀಟರ್ ದೂರದ ಮನೆಗಳಲ್ಲೂ ಬಿರುಕು, ಕಿಟಕಿ ಗಾಜು ಪುಡಿ ಕುಸಿದು ಬಿದ್ದ ಛಾವಣಿ.
ಬಗೆದಷ್ಟು ಬಯಲಾಗ್ತಾ ಇದೆ ರನ್ಯಾ ಚಿನ್ನದ ಸೀಕ್ರೆಟ್. ಸ್ಮಗ್ಲಿಂಗ್ಗೆ ಎಳೆದದ್ದ ಸ್ಯಾಂಡಲ್ವುಡ್ ಆಕ್ಟರ್ ಇಂದು ಕೋರ್ಟ್ನಲ್ಲಿ ಕಸ್ಟಡಿಗೆ ಕೇಳುವ ಡಿಆರ್ಐ ಅಧಿಕಾರಿಗಳು.
ಕಾಂಗ್ರೆಸ್ ಸರ್ಕಾರದ ಅಲ್ಪಸಂಖ್ಯಾತ ತುಷ್ಟೀಕರಣದ ನೀತಿಗಳು ಇವತ್ತು ರಾಜ್ಯದಲ್ಲಿ ಇವತ್ತು ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡೋದಕ್ಕೆ ಹೊರಟ.
ಕಾಮಗಾರಿಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಮತ್ತೆ ಮುನ್ನೆಲೆಗೆ ಬಂತು 4% ರಿಸರ್ವೇಶನ್. ರಾಜ್ಯ ಸರ್ಕಾರದ ವಿರುದ್ಧ vijayendr ಗರಂ.
ಸರ್ಕಾರದ ವಿರುದ್ಧ ಸಿಡಿದೆದ್ದ ಬಿಸಿಯೂಟ ಸಿಬ್ಬಂದಿ, ನಮಗ್ ಯಾವ ಗ್ಯಾರಂಟಿನೂ ಬೇಡ, ಸಂಬಳ ಕೊಡಿ, ಬೇಡಿಕೆ ಈಡೇರದಿದ್ರೆ ಅಡುಗೆ ಮಾಡಲ್ಲ ಎಂದು ವಾರ್ನಿಂಗ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ಸ್ಮಿತಾ ರಂಗನಾಥ್, ನನ್ನ ಜೊತೆಯಲ್ಲಿದ್ದಾರೆ ನನ್ನ ಕಲೀಗ್ ಶ್ರೀಪಾದ್ ಪಾಟೀಲ್. ದಕ್ಷಿಣ ಕನ್ನಡದ ವಿಟ್ಲಾದಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂದ್ರೆ ಅಕ್ಕಪಕ್ಕದ ಕೆಲ ಏರಿಯಾಗಳಿಗೂ ಕೂಡ ಇದರ ಪ್ರತಿಫಲನ ಕಾಣೋಕ್ ಸಿಕ್ಕಿರೋದು. ದಕ್ಷಿಣ ಕನ್ನಡ ಜಿಲ್ಲೆ ವಿಟ್ಲಾದಲ್ಲಿ ಭಾರೀ ಸ್ಫೋಟ ಸಂಭವಿಸಿರುವ ಬಗ್ಗೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಸುತ್ತಮುತ್ತಲಿನ 12 ಮನೆಗಳಿಗೆ ಹಾನಿಯಾಗಿದೆ. ಕೆರೆಯಲ್ಲಿ ಇರಿಸಿದ್ದ 100ಕ್ಕೂ ಹೆಚ್ಚು ಜಿಲೆಟಿನ್ ಕಡ್ಡಿಗಳು, 50ಕ್ಕೂ ಅಧಿಕ ಡಿಟೋನೇಟರ್ಗಳು ಬಿಸಿಲಿನ ಝಳಕ್ಕೆ ಸ್ಫೋಟಿಸಿದೆ ಅನ್ನೋ ಮಾಹಿತಿ ಇದೆ. ಸ್ಫೋಟದ ತೀವ್ರಕ್ಕೆ ಸುತ್ತಮುತ್ತಲ 12 ಮನೆಗಳಿಗೆ ಹಾನಿಯಾಗಿದೆ. ಕೋರೆಯಲ್ಲಿ ಇರಿಸಿದ್ದ 100ಕ್ಕೂ ಹೆಚ್ಚಿನ ಜಿಲೆಟಿನ್ ಕಡ್ಡಿ ಹಾಗೆ ಡಿಟೋನೇಟರ್ ಅತಿಯಾದ ಬಿಸಿಲು, ಅದರ ಝಳದಿಂದಾಗಿ ಸ್ಫೋಟ ಸಂಭವಿಸಿರಬಹುದು ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಸ್ಫೋಟದ ತೀವ್ರತೆಗೆ 5-6 ಗ್ರಾಮಗಳಲ್ಲಿ ಕಂಪನದ ಅನುಭವ ಆಗಿದೆ. ಅಕ್ರಮವಾಗಿ ಸ್ಫೋಟಕಗಳನ್ನ ಸಂಗ್ರಹಿಸಿದ್ರು ಅನ್ನೋ ಆರೋಪ ಕೂಡ ಇದೆ. ಸ್ಫೋಟಕ್ಕೆ 100 ಮೀಟರ್ ದೂರದಲ್ಲಿದ್ದ ಮನೆಗಳಲ್ಲಿ ಬಿರುಕು ಬಿಟ್ಟುಕೊಂಡಿದೆ. ಮನೆ ಕಿಟಕಿ ಗಾಜುಗಳು ಪುಡಿ ಪುಡಿಯಾಗಿದೆ, ಛಾವಣಿ ಕುಸಿದು ಬಿದ್ದಿದೆ. 12 ಮನೆಗಳಿಗೆ ಹಾನಿಯಾಗಿರುವ ಬಗ್ಗೆ ಮಾಹಿತಿ ಇದೆ. ಆದರೆ ಅದೃಷ್ಟವಶಾತ್ ಯಾವುದೇ ಜೀವ ಹಾನಿಯಾದ ಬಗ್ಗೆ ಮಾಹಿತಿ ಇಲ್ಲ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸ್ಫೋಟದ ತೀವ್ರತೆ ಎಷ್ಟಿತ್ತು ಅನ್ನೋದಕ್ಕೆ ದೃಶ್ಯಗಳು ಸಾಕ್ಷಿ ಆಗ್ತಾ ಇದೆ. ಸುತ್ತಮುತ್ತಲಿನ 12ಕ್ಕೂ ಹೆಚ್ಚು ಮನೆಗಳಿಗೆ ಇದೇ ರೀತಿಯಾಗಿ ಹಾನಿಯಾಗಿರೋದು.
ಇದಾದಂತ ವೈಬ್ರೇಷನ್.
ಕೊರೆಯಲ್ಲಿ ಇರಿಸಿದ್ದ ಡಿಟೋನೇಟರ್ ಹಾಗೆ ಜೆಲ್ಟಿನ್ ಕಡ್ಡಿಗಳು ಸ್ಫೋಟವಾಗಿದೆ ಅನ್ನೋ ಮಾಹಿತಿ ಇದೆ. ಅಕ್ರಮವಾಗಿ ಇದನ್ನ ಇರಿಸಿದ್ರು ಅನ್ನೋದು ಪ್ರಾಥಮಿಕ ಹಂತದಲ್ಲಿ ಲಭ್ಯವಾಗ್ತಾ ಇರುವ ಮಾಹಿತಿ. ದೃಶ್ಯದಲ್ಲಿ ಗಮನ.